Welcome to Wishful Aduge Mane.
Welcome to Wishful Aduge Mane. ಇವತ್ತೇನು ಮಾಡ್ತಾಯಿದ್ದೀವಿ ಪ್ರತಿಭಾ?
ಇವತ್ತು ನೋಡಿ, ನಾವು ಇಲ್ಲಿ 1 ಕಪ್ಪದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀವಿ.
ಹಾಂ,
ಗೋಧಿ ಹಿಟ್ಟಿಂದ ಇವತ್ತು ನಾವು ಒಂದು ಹೊಸದು ಮತ್ತು ಯೂನಿಕ್ ರೆಸಿಪಿನ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಥರ ಸೋಡಾ, ಮೊಸರು ಏನೂ ನಾವು ಬಳಸ್ತಾ ಇಲ್ಲ. ಸೊ ತುಂಬ ಡಿಫ್ರೆಂಟಾಗಿ ಮತ್ತು ತುಂಬ ಸಾಫ್ಟಾಗಿ ತಿನ್ನೋವಂಥ ರೆಸಿಪಿ.
ಬ್ಯಾಚುಲರ್ ಕೂಡ ಈಸಿಯಾಗಿ ಮಾಡ್ಕೊಬೋದು.
ಹೌದು, ಬ್ಯಾಚುಲರನ್ನು ಕಣ್ಣು ಮುಚ್ಕೊಂಡು ಮಾಡ್ಕೋಬೋದು, ಅಷ್ಟು ಈಸಿ ರೆಸಿಪಿ ಇದೆ. ಇಲ್ಲಿ ನೋಡು, ನಾನು 1 ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಜಡಿ ಮಾಡಿ ತಗೊಂಡಿದ್ದೀನಿ.
ಹಾಂ,
ಸೊ ಇದನ್ನು ನಾವು ಇವಾಗ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಲ್ಲ, ಇದ್ರೊಳಗಡೆ ಹಾಕೊಳ್ಳೋಣ. ಇದರಲ್ಲಿ ಮತ್ತೆ ನಾವು ಬೇರೆ ಯಾವುದೇ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ, ಬರೀ ಗೋಧಿ ಹಿಟ್ಟಲ್ಲಿನೇ ಮಾಡುವಂಥದ್ದು.
ಬರೀ ಗೋಧಿ ಹಿಟ್ಟಲ್ಲೇ ಮಾಡೋದು.
ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಅಕಸ್ಮಾತ್ ಮನೆಯಲ್ಲಿ ತುಂಬ ಚಿಕ್ಕ ಮಕ್ಕಳಿದ್ದಾವೆ, ಹಸಿಮೆಣಸಿನ್ಕಾಯಿ ಅವ್ರಿಗೆ ತಿನ್ನೋಕ್ಕಾಗಲ್ಲ ಅಂದರೆ ಇದ್ರ ಬದಲಿ ಬ್ಲ್ಯಾಕ್ ಪೆಪ್ಪರು, ಕರಿಮೆಣಸಿನ ಪುಡಿ ಅಥವಾ ಸ್ವಲ್ಪ ಕೆಂಪು ಖಾರದ ಪುಡಿನೂ ಹಾಕೋಬೋದು.
ಹಾಂ, ಹಾಕೋಬೋದು.
ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ನಾವು ಕಪ್ಪು ಎಳ್ಳನ್ನು ತಗೊಂಡಿದ್ದೀವಿ. ಕಪ್ಪು ಎಳ್ಳು ಹೆಲ್ತಿಗೆ ತುಂಬ ಒಳ್ಳೆಯದು ಆಶಾ. ಇದ್ರ ಒಳಗಡೆ ಸುಮಾರು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಡೈಲಿನೂ ನಾವು ತಿನ್ಕೋಬೋದು. ಇದನ್ನು ನಾವು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ಹಾಕ್ಕೊಂಡು ಇದನ್ನೆಲ್ಲನೂ ನಾವು ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವನ್ ಈ ಕಪ್ಪು ಎಳ್ಳಲ್ಲಿ ಆಶಾ ಕ್ಯಾಲ್ಶಿಯಂ ತುಂಬ ಇರುತ್ತೆ, ಮ್ಯಾಗ್ನೇಷಿಯಮ್ ಇದೆ, ಕಾಪರು, ಪೊಟ್ಯಾಷಿಯಮು ಮತ್ತು ಮೇನ್ ಜಿಂಕ್ ಕಂಟೆಂಟ್ ಸುದ್ದ ಜಾಸ್ತಿ ಇರುತ್ತೆ ಇದ್ರ ಒಳಗಡೆ.
ಹ್ಞೂ
ಸೊ ಹೆಲ್ತಿಗೆ ತುಂಬ ಒಳ್ಳೆಯದು.
ಓಕೆ.
ಇದನ್ನೆಲ್ಲ ನಾವು ಫಸ್ಟ್ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಫಸ್ಟ್ ನಾವು ಗಟ್ಟಿ ಹಿಟ್ಟನ್ನು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಹಾಂ, ಗಟ್ಟಿ ಥರ ಮಾಡ್ಕೊಬೇಕಲ್ವಾ?
ಹೌದು, ಒಮ್ಮೆ ನೀವು ಡೈರೆಕ್ಟಾಗಿ ಲೂಸ್ ಮಾಡ್ಕೋಬಾರ್ದು, ಯಾಕಂದರೆ ಇದೊಂದು ಸ್ವಲ್ಪ ನಮಗೆ ಜಿಗೆ ಅಂಶ ಬರಬೇಕು ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಇಷ್ಟು ಕಲಿಸ್ಕೊಂಡಾದ್ಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು.
ಸೊ ನೋಡಿ, ಇದನ್ನು ಇಷ್ಟು ಗಟ್ಟಿಯಾಗಿದೆ ಅಲ್ಲ ಆಶಾ, ಇವಾಗ ಇನ್ನೊಂದು ಸ್ವಲ್ಪ ನಾವು ನೀರು ಹಾಕೋಬೇಕು.
ಹ್ಞೂ
ಇದಕ್ಕೆ ನೀರು ಹಾಕ್ಕೊಂಡು ನಾವು ದೋಸೆ ಬ್ಯಾಟರ್ ಯಾವ ಥರ ಮಾಡ್ಕೋತೀವಲ್ಲ, ಸ್ವಲ್ಪ ಥಿಕ್ಕಾಗಿ ಆ ಥರ ನಾವು ಇದನ್ನು ಮಾಡ್ಕೋಬೇಕು.
ಹಾಂ ಹಾಂ
ಸೊ ಸ್ಟಾರ್ಟಿಂಗಲ್ಲಿನೇ ಒಮ್ಮೆ ನೀವು ನೀರು ಹಾಕಿಬಿಟ್ಟು ಕಲಸಿದ್ರೆ ಆ ರುಚಿ ಬರಲ್ಲ.
ಹ್ಞೂ
ಈ ಥರ ಮಾಡಿದರೆ ತುಂಬ ರುಚಿ ಬರುತ್ತೆ. ಸೊ ಇದನ್ನು ನಾವು ದೋಸೆ ಬ್ಯಾಟರ್ ಥರ ಮಿಕ್ಸ್ ಮಾಡ್ಕೊಂಡು ಬರೋಣ.
ನೋಡಿ, ನಾವು ಈ ಥರ ಕಲ್ಸ್ಕೊಂಡ್ ಬಂದಮೇಲೆ ಗೋಧಿ ಹಿಟ್ಟಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಸ್ವಲ್ಪ ಒಂದೊಂದು ಗಂಟು ಹಂಗೆ ಉಳಿದಿರತ್ತೆ. ವಿಸ್ಕರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು.
ಇದನ್ನು 1 ನಿಮಿಷ ನಾವು ಬೀಟ್ ಮಾಡ್ಕೋಬೇಕು. ಆವಾಗೆಲ್ಲ ಲಮ್ಸ್ ಏನಾದರೂ ಒಳಗಡೆ ಇದ್ದರೆ ಆಶಾ ನೀಟಾಗಿ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಬೇಕು. ನಾವು ಈ ಥರ ಬೀಟ್ ಮಾಡೋದ್ರಿಂದ ಇಲ್ಲಿ ನೋಡಿ, ಈ ಥರ ಸಣ್ಣ ಸಣ್ಣ ಗುಳ್ಳೆ ಬಂದಿದೆಯಲ್ಲ, ಈ ಥರ ಬರಬೇಕು. ಅವಾಗ ದೋಸೆ ಬ್ಯಾಟರ್ ಕರೆಕ್ಟಾಗಿದೆ ಅಂತ.
ಸೊ ಇವಾಗ ಇದು ಹಿಟ್ಟು ನಾನು ಮಿಕ್ಸ್ ಮಾಡಿದ ನಂತರ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಹಾಕಿಬಿಟ್ಟು ಒಂದು 5 ನಿಮಿಷ ರೆಸ್ಟ್ ಮಾಡಿದರೆ ಸಾಕು.
ಹ್ಞೂ ಓಕೆ.
5 ನಿಮಿಷಕ್ಕಿಂತ ಏನು ಜಾಸ್ತಿ ಬೇಕಾಗಿಲ್ಲ. ಸೊ ಇವಾಗ ಇದನ್ನು ಒಂದು 5 ನಿಮಿಷ ರೆಸ್ಟಕ್ಕಿಟ್ಟು ಒಂದು ಶಾರ್ಟ್ಸನ್ನು ನೋಡ್ಕೊಂಡು ಬರೋಣ.
ನೋಡಿ, ಇಲ್ಲಿ ನಾನು ತವೆ ತಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ತವೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿರೋದು, ಜಾಸ್ತಿ ಬಿಸಿ ಮಾಡ್ಕೋಬಾರ್ದು.
ಓಕೆ. ಹ್ಞೂ ಹ್ಞೂ.
ಇವಾಗ ನಾವು ಇದು ಏನು ಕಲಸಿರೋದು ಹಿಟ್ಟಿದೆ ಅಲ್ಲ, ಇದನ್ನು ಇದ್ರ ಒಳಗಡೆ ಹಾಕ್ಕೊಂಡು ನೀಟಾಗಿ ಇದನ್ನು ತಿರುವೋಣ.
ಹಾಂ.
ತಿರುವು ಬಿಟ್ಟು ಆಶಾ, ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿನೇ ನಾವು ಇದನ್ನು ಬೇಯಿಸ್ಕೋಬೇಕು.
ಓಕೆ.
ಫ್ಲೇಮ್ ಮಾತ್ರ ಒಂದೇ ಥರ ಇರಬೇಕು, ಜಾಸ್ತಿ ಕಡಿಮೆ ಮಾಡ್ಕೋಬೇಡಿ. ಬಟ್ ಮೀಡಿಯಮ್ ಫ್ಲೇಮಲ್ಲಿನೇ ಇದನ್ನು ನೀವು ಬೇಯಿಸ್ಕೊಳ್ಳಿ. ಸೊ ನೋಡಿ, ಇವಾಗ ಮೇಲ್ಗಡೆಯಿಂದ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಎಣ್ಣೆ ಅಥವಾ ಬೆಣ್ಣೆನೂ ಸಹ ಹಾಕೋಬೋದು.
ಹ್ಞೂ ಹ್ಞೂ.
ಮಕ್ಕಳಿಗೂ ಇದು ತುಂಬ ಹೆಲ್ದಿ ರೆಸಿಪಿ. ಸೊ ನೋಡಿ, ಇವಾಗ ತಿರುವು ಹಾಕೋಣ. ಇಲ್ಲಿ ನೋಡಿ, ಕಲರ್ ಇವಾಗ ಚೇಂಜ್ ಆಗಿದೆ. ಇವಾಗ ಇದ್ರ ಮೇಲ್ಗಡೆನೂ ಒಂದು ಸ್ವಲ್ಪ ತುಪ್ಪನ ಒರೆಸ್ಕೊಳ್ಳೋಣ. ಇವನ್ ಚಪಾತಿ ಬರಲ್ಲ ಅನ್ನೋರು ಈ ಥರ ಕಲಿಸ್ಕೊಂಡ್ಬಿಟ್ಟು ಇದನ್ನು ನಾವು ಚಪಾತಿ ಥರನೂ ತಿನ್ಕೋಬೋದು.
ಓಕೆ.
ಸೊ ಮಕ್ಕಳಿಗೆ ಇವನ್ ದಿಢೀರಾಗಿ ಲಂಚ್ ಬಾಕ್ಸಿಗೆ ಈ ಥರ ಬರೀ ಗೋಧಿ ಹಿಟ್ಟಲ್ಲಿ ಕಲಿಸ್ಬಿಟ್ಟು ನೀವು ಬೇಕಂದರೆ ಇದ್ರೊಳಗಡೆ ಒಂದು ಸ್ವಲ್ಪ ಕ್ಯಾರೆಟು, ಕ್ಯಾಬೇಜನ್ನು ಸಹ ಹೆಚ್ಚಿಬಿಟ್ಟು ಹಾಕ್ಕೊಂಡು ಹೆಲ್ದಿಯಾಗಿ ಮಾಡ್ಕೋಬೋದು.
ಹಾಂ, ಮಾಡ್ಕೋಬೋದು. ಇವಾಗ ಬ್ಯಾಚುಲರ್ಸ್ ಕೂಡ ನಾವು ಹೋಟೆಲ್ಗೆ ಹೋಗ್ಬೇಕು, ಮಾಡೋಕ್ಕಾಗ್ತಿಲ್ಲ ಅಂದರೂ ಕೂಡ ಈಸಿಯಾಗಿ 10 ನಿಮಿಷದಲ್ಲಿ ಮಾಡ್ಕೊಬೋದು.
ಹೌದು. ಸೊ ನೋಡಿ, ಇವಾಗ ಇದು ಬೆಂದಿದೆ, ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಾಶ.
ನೋಡಿ, ನೋಡೋಕೆ ಕೂಡ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ.
ಇದು ಪರಾಟನೋ ಚಪಾತಿನೋ ದೋಸೆನೋ ನೀವೇ ನೋಡಿ, ಆಮೇಲೆ ಕಮೆಂಟ್ ಹಾಕಿ ಇದಕ್ಕೆ ಯಾವ್ದು ಹೆಸರು ಕೊಡೋಣ ಅಂತ. ಸೊ ಇವಾಗ ನಾವು ಇದನ್ನು ಇನ್ನೂ ಒಂದು ದೋಸೆನ ಹಾಕಿ ತೋರಿಸ್ತೀನಿ.
ನೋಡಿ, ಇವಾಗ ಒಂದು ಪ್ಲೇಟ್ನ ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ, ಪ್ಲೇಟಿಗೆ ಹಾಕ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಚೆನ್ನಾಗಿದೆ. ಅದರ ಜೊತೆಗೆ ಚಟ್ನಿ, ಸಾಸ್ ಜೊತೆ ಬೇಕಾದ್ರೆ ತಿನ್ಬೋದಲ್ವ ಪ್ರತಿಭಾ?
ಹೌದು, ಸಾಸು, ಇವನ್ ಪುದೀನ ಚಟ್ನಿ ಅದ್ರ ಜೊತೆನೂ ತಿನ್ಕೋಬೋದು.
ಹೌದು.
ಬಟ್ ಇವತ್ತು ನಾನು ಇದನ್ನು ಚಟ್ನಿ ಮತ್ತು ಇನ್ನೊಂದು ಕರಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ.
ಹ್ಞೂ.
ಸೊ ನೋಡಿ, ಇವತ್ತು ನಾನು ಇದನ್ನು ರಾಜ್ಮಾ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ನೋಡಿ, ಇದು ಪರಾಟ ಎಷ್ಟು ಸಾಫ್ಟ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ.
ತುಂಬ ಚೆನ್ನಾಗಾಗಿದೆ. ಇವನ್ ಮಕ್ಕಳಿಗೆ ನೀವು ಮಾಡಿಕೊಟ್ಬಿಟ್ರೆ ಮಧ್ಯಾಹ್ನ ತನಕ ಅಲ್ಲದೆ ಸಂಜೆ ತನಕನೂ ಸಾಫ್ಟಾಗಿರುತ್ತೆ. ಸೊ ನೋಡಿ, ಕೈಯಲ್ಲಿ ಮುರಿದ್ರೂ ಅಷ್ಟೇ ಸಾಫ್ಟಾಗಿದೆ. ಇವಾಗ ಈ ರಾಜ್ಮಾ ಜೊತೆ ಮತ್ತು ಚಟ್ನಿ ಜೊತೆ ತುಂಬ ಸಖತ್ತಾಗಿರುತ್ತೆ. ನೋಡಾಶಾ,
ತುಂಬಾ ಟೇಸ್ಟಿಯಾಗಿದೆ ಪ್ರತಿಭಾ.
ನೋಡಿ ತುಂಬ ಚೆನ್ನಾಗಾಗಿದೆ ಅಂತೆ. ಅದು ಫ್ಲೇವರು ಎಳ್ಳು ಬಾಯಲ್ಲೇ ಸಿಕ್ಕಿದಾಗ
ಬಾಯಲ್ಲಿ ಸಿಗುತ್ತೆ ಎಳ್ಳು, ತುಂಬ ಚೆನ್ನಾಗಿ ಅನಿಸ್ತದೆ.
ತುಂಬ ಚೆನ್ನಾಗಿದೆ. ಬಟ್ ಮೆಣಸಿನ್ಕಾಯಿ ನಮ್ಮದು ಖಾರ ಇಲ್ಲ, ಹಾಗಾಗಿ ಬಾಯಲ್ಲಿ ಸಿಕ್ಕಿದಾಗೂ ಖಾರ ಅನ್ನಿಸ್ತಾ ಇಲ್ಲ. ಅಕಸ್ಮಾತ್ ನಿಮ್ಮ ಹತ್ರ ಮೆಣಸಿನ್ಕಾಯಿ ತುಂಬ ಖಾರ ಇದೆ ಅಂದರೆ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಕೊಳ್ಳಿ, ಯಾಕಂದರೆ ಮಕ್ಕಳು ತಕ್ಕೊಂಡು ತಿನ್ನೋಕ್ಕೆ ಕಷ್ಟ ಆಗುತ್ತೆ ಬಾಕ್ಸಿಗೆಲ್ಲ ಕೊಡಬೇಕಾದ್ರೆ.
ಹೌದು.
ಸೊ ನಿಮಗೆ ಇವತ್ತು ಈ ಗೋಧಿ ಹಿಟ್ಟಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege.
Thank you.
Thank you.